ನಾವು ಯಾವ ರೀತಿ ಸಕ್ಸಸ್ಫುಲ್ ಜನರ ಜೊತೆ ವ್ಯವಹರಿಸಬೇಕು, ಅವರ ಐಡಿಯಾ ಜೊತೆ ಮ್ಯಾಚ್ ಮಾಡಬೇಕು, ಏನೇನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅನ್ನೋದನ್ನು ನೋಡೋಣ. ಈ ಔಟ್ಕಮ್ ಕ್ರಿಯೇಟ್ ಮಾಡೋದನ್ನೇ ಇಂಟರ್ನಲ್ ಸೈನೆಸ್ಟೇಸಿಯಾ ಅಂತಾರೆ. ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಲಿಂಗ್ ಇದೆ, ಆಡಿಯೋ ಇದೆ, ಇಮೇಜ್ ಇದೆ. ಈಗ ನಾವು ಹಣದ ಬಗ್ಗೆ ಕಲಿತಾ ಇರೋದ್ರಿಂದ ಹಣ ಅಂದರೆ ನಮ್ಮ ಮೈಂಡಲ್ಲಿ, ಮನಸ್ಸಲ್ಲಿ ಏನು ಬರ್ತದೆ ಅಂದರೆ, ನಾವು ನಮ್ಮ ಆತ್ಮೀಯರನ್ನು ನೆನೆಸ್ಕೊಂಡಾಗ ಬರುವಂತಹ ಇಮೇಜ್ ಹಣದ ಬಗ್ಗೆ ಬರ್ತದಾ? ಬೇರೆ ಎಲ್ಲೋ ಇರುವಂತಹ ಫೀಲಿಂಗ್, ಸೇಮ್ ಫೀಲಿಂಗ್ ಹಣದ ಮೇಲೆ ಇದೆಯಾ? ಅಂದರೆ ಒಂದಿದ್ದರೆ ಒಂದಿರಲ್ಲ. ಹಣದ ಸೌಂಡ್ ಕೇಳಿಸ್ಕೊಳ್ಳಿಕ್ಕಾಗತ್ತಾ? ಸಕ್ಸಸ್ ಆದರೆ ನೀವು ಯಾವ ರೀತಿ ಫೀಲ್ ಮಾಡ್ತೀರಾ ಅನ್ನೋದನ್ನು ಕಲ್ಪಿಸ್ಕೊಳ್ಳಿಕ್ಕಾಗತ್ತಾ? ಜನರ ಚಪ್ಪಾಳೆ ನಿಮ್ಗೆ ಕೇಳಿಸುತ್ತಾ? ಅಂದರೆ ಇಮೇಜ್, ಆಡಿಯೋ ಮತ್ತು ಫೀಲಿಂಗ್ ಮೂರು ಒಗ್ಗಟ್ಟಾದಾಗ, ಅಂದರೆ ಇಂಟರ್ನಲ್ ಸೂಪರ್ ಕಾನ್ಸಂಟ್ರೇಷನ್ನಲ್ಲಿದ್ದಾಗ ನಾವು ಅದರ ರಿಸಲ್ಟ್ ಪಡಿತೀವಿ. ನಾವಿಲ್ಲಿ ಈಗ ಒಂದು ವಿಜುವಲೈಸೇಷನ್ ಮಾಡೋಣ. ಅಂದರೆ ನಮ್ಮ ಒಳಗಡೆಗೆ ಆ ಇಮೇಜು, ಆ ಫೀಲಿಂಗು, ಆ ಆಡಿಯೋನ ಕ್ರಿಯೇಟ್ ಮಾಡೋಣ. ಶಾಂತವಾಗಿ ಒಂದು ಜಾಗನ ಸೆಲೆಕ್ಟ್ ಮಾಡಿಕೊಂಡು ಕುಳಿತುಕೊಳ್ಳಿ. ಕಣ್ಣನ್ನು ಮುಚ್ಕೊಂಡು ಆಳವಾಗಿ ಉಸಿರಾಡ್ತಾ, ಶ್ವಾಸ ಒಳಗಡೆ ತಗೋತಾ ರಿಲ್ಯಾಕ್ಸೇಷನ್ನ ಫೀಲ್ ಮಾಡಿ. ಹಾಗೆ ಶ್ವಾಸ ಬಿಡ್ತಾ ಸ್ಟ್ರೆಸ್ನ ಹೊರಗಡೆ ಹಾಕ್ತಾ ಇದ್ದೀರಾ. ಉಸಿರು ಹೊರಗಡೆ ಹಾಕ್ತಾ ಎಲ್ಲ ಸ್ಟ್ರೆಸ್ನ ಹೊರಗಡೆ ಹಾಕ್ತಾ ಇದ್ದೀರಾ. ಬೆನ್ನು ನೇರ ಆಗಿರಲಿ. ಇಲ್ಲಿ ನಾನು ಹೇಳೋ ವಾಕ್ಯನ ವಿಜುವಲೈಸ್ ಮಾಡಿ. ಅಂದರೆ ಏನು ಇಮೇಜ್ ಕ್ರಿಯೇಟ್ ಮಾಡಬೇಕು, ಇಮೇಜ್ ಕ್ರಿಯೇಟ್ ಮಾಡಿ. ಏನು ಆಡಿಯೋ ಕೇಳಿಸ್ಕೋಬೇಕು ಅದನ್ನು ಕೇಳಿಸ್ಕೊಳ್ಳಿ. ಏನು ಫೀಲಿಂಗ್ ಮಾಡಬೇಕು ಅದನ್ನು ಫೀಲ್ ಮಾಡಿ. ಅಂದರೆ ನೀವೇನು ಮಾತಾಡೋಂಗಿಲ್ಲ, ಬಾಯಿ ಮುಚ್ಕೊಂಡಿರಬೇಕು, ಬರೀ ಧ್ವನಿನ ಕೇಳಿಸ್ಕೋಬೇಕು. ರಿಲ್ಯಾಕ್ಸ್ ಆಗಿ I am becoming rich ಇದನ್ನು ನಿಮ್ಮ ಕಿವಿಯ ಅಕ್ಕಪಕ್ಕ ಕೇಳಿಸ್ಕೊಳ್ಳಿ. I am becoming rich. ಆ ಧ್ವನಿ ಜೋರಾಗಿ ಕೇಳಿಸ್ಕೊಳ್ಳಿ. I am becoming rich, ನಾನು ಶ್ರೀಮಂತನಾಗ್ತಾ ಇದ್ದೀನಿ. ಇದನ್ನು ನಿಮ್ಮ ಕಿವಿಯ ಮಧ್ಯದಲ್ಲಿ ಕೇಳಿಸ್ಕೊಳ್ಳಿ. ನೀವು ನಿಮ್ಮದೇ ಭಾಷೆಯಲ್ಲಿ ಅದನ್ನು ಕೇಳಿಸ್ಕೊಳ್ಳಿ. ಅದು ನಿಮ್ಮ ಮೈಂಡ್ ಒಳಗಡೆಯಿಂದ ನಿಮ್ಮ ಹಾರ್ಟಲ್ಲಿ ಆ ಧ್ವನಿನ ಕೇಳಿಸ್ಕೊಳ್ಳಿ. I am becoming rich, ನಾನು ಶ್ರೀಮಂತನಾಗ್ತಾ ಇದ್ದೀನಿ. ಆ ಧ್ವನಿಯ ಸೆನ್ಸೇಷನ್ನ ಫೀಲ್ ಮಾಡಿ. ಇಡೀ ದೇಹದಲ್ಲಿ, ದೇಹದ ನರನಾಡಿಗಳಲ್ಲಿ ಧ್ವನಿ ಮಾರ್ದನಿಸ್ತಾ ಇದೆ. I am becoming rich, ನಾನು ಶ್ರೀಮಂತನಾಗ್ತಾ ಇದ್ದೀನಿ. ನಿಮ್ಮ ಭುಜದ ಹತ್ರ ಆ ಧ್ವನಿನ ಕೇಳಿಸ್ಕೊಳ್ಳಿ. I am becoming rich, ನಾನು ಶ್ರೀಮಂತನಾಗ್ತಾ ಇದ್ದೀನಿ.
ಆ ವೈಬ್ರೇಷನ್ನ ಫೀಲ್ ಮಾಡಿ, ಆ ಇಮೇಜ್ನ ನೋಡಿ. I am becoming rich, ನಾನು ಶ್ರೀಮಂತನಾಗ್ತಾ ಇದ್ದೀನಿ. ಬರ್ತಾ ಇರೋ ಮ್ಯೂಸಿಕ್ನ ಫೀಲ್ ಮಾಡ್ತಾ ಕೇಳಿಸ್ಕೊಳ್ಳಿ. I am becoming rich. ನಿಮ್ಮ ಮಾನಸಿಕ ಪರದೆ ಮೇಲೆ ನೀವು ವೆಲ್ದಿ ಆಗಿದ್ದೀರಾ, ಶ್ರೀಮಂತರಾಗಿದ್ದೀರಾ, ಅದನ್ನು ಫೀಲ್ ಮಾಡಿ. ಆ ಚಿತ್ರನ ನೋಡಿ. ನಿಮ್ಮ ಮನೆ, ಕಾರು ನೋಡಿ. I am becoming rich. ಆ ಧ್ವನಿನ ಕೇಳಿಸ್ಕೊಳ್ಳಿ, ಫೀಲ್ ಮಾಡಿ. ಮನಸ್ಸಿನ ಪರದೆ ಮೇಲೆ, ಮಾನಸಿಕ ಪಟಲದಲ್ಲಿ ನೀವು ಶ್ರೀಮಂತರಾಗಿದ್ದೀರಾ, ಆ ಫೀಲಿಂಗ್ನ ಜನ್ರೇಟ್ ಮಾಡಿ. ಇಡೀ ದೇಹದಲ್ಲಿ, ನರನಾಡಿಗಳಲ್ಲಿ ಆ ಫೀಲಿಂಗ್ ಬರಲಿ. I am becoming rich. Visualise ಮಾಡಿ, ಕಲ್ಪಿಸ್ಕೊಳ್ಳಿ. ನೀವೇನೇನು ಮಾಡ್ತೀರಾ, ನಿಮ್ಮ ಹತ್ರ ಹಣ ಬಂದಾಗ ನೀವು ಯಾವ ರೀತಿ ವರ್ತಿಸ್ತೀರಾ, ಏನೇನು ಮಾಡ್ತೀರಾ, ಏನೇನು ತಗೋತೀರಾ, ಎಲ್ಲ ಫೀಲ್ ಮಾಡಿ, ಎಲ್ಲವನ್ನು ಫೀಲ್ ಮಾಡಿ. ಎರಡನೇ ಧ್ವನಿ ಕೇಳಿಸ್ಕೊಳ್ಳಿ. I am a becoming money magnet now. I am becoming a money magnet now. ಈ ಧ್ವನಿನ ನಿಮ್ಮ ಕಿವಿಯಿಂದ ಕೇಳಿಸ್ಕೊಳ್ಳಿ. I am becoming a money magnet now. ನಾನು ಹಣವನ್ನು ಆಕರ್ಷಿಸುವ ಚುಂಬಕ. ನಾನು ಹಣವನ್ನು ಆಕರ್ಷಿಸುವ ಚುಂಬಕ. ಇಡೀ ನರನಾಡಿಗಳಲ್ಲಿ ಈ ಫೀಲ್ ಬರಲಿ. I am a becoming money magnet now. ನಾನು ಹಣವನ್ನು ಆಕರ್ಷಿಸುವ ಚುಂಬಕ. ಎಲ್ಲ ಕಡೆಯಿಂದ ಹಣ ಬರ್ತಾ ಇರೋದನ್ನು ಫೀಲ್ ಮಾಡಿ. ಆ ಇಮೇಜ್ನ ಚಿತ್ರಣನ ನೋಡಿ. ಮಾನಸಿಕ ಪಟಲದಲ್ಲಿ ನಿಮ್ಮ ಹತ್ರ ಹಣ ಬರ್ತಾ ಇದೆ, ನಿಮ್ಮ ಹತ್ರ ಹಣದ ಹೊಳೆ ಹರಿದು ಬರ್ತಾ ಇದೆ. ಆ ಚಿತ್ರನ ನೋಡಿ, ಫೀಲ್ ಮಾಡಿ. ನಿಮ್ಮ ಹತ್ರ ದುಡ್ಡು ಬರ್ತಾ ಇದೆ, ಆ ಫೀಲಿಂಗ್ನ ಜನ್ರೇಟ್ ಮಾಡಿ.
ನೋಡಿ ಎಲ್ಲೆಲ್ಲಿಂದ ದುಡ್ಡು ಬರ್ತಾ ಇದೆ ಅಂತ. ಮೂರನೇ ವಾಕ್ಯನ ಕೇಳಿಸ್ಕೊಳ್ಳಿ. My bank balance is increasing every day. My bank balance is increasing every day. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಮಾನಸಿಕ ಪಟಲದಲ್ಲಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತಿರುವ ಚಿತ್ರಣನ ನೋಡಿ, ಫೀಲ್ ಮಾಡಿ. My bank balance is increasing every day. ದಿನದಿಂದ ದಿನಕ್ಕೆ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗ್ತಾ ಇದೆ. ಫೀಲ್ ಮಾಡಿ, ಫೀಲ್ ಮಾಡಿ, ಫೀಲ್ ಮಾಡಿ. ಇವತ್ತಿಂದ ನಾನು ಮತ್ತು ಹಣ ಬೆಸ್ಟ್ ಫ್ರೆಂಡ್. ಇವತ್ತಿಂದ ನಾನು ಮತ್ತು ಹಣ ಬೆಸ್ಟ್ ಫ್ರೆಂಡ್. ಧ್ವನಿನ ಕೇಳಿಸ್ಕೊಳ್ಳಿ. ಮೆಂಟಲ್ ಸ್ಕ್ರೀನ್ ಮೇಲೆ ಚಿತ್ರ ನೋಡಿ. I am becoming rich. I am becoming rich. I am becoming a money magnet. My bank balance is increase every day. ಫೀಲಿಂಗ್ನ create ಮಾಡಿ. ಬ್ಯಾಂಕ್ ಮ್ಯಾನೇಜರು ನಿಮ್ಮನ್ನು ಕರೆದು ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ವಾವ್, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೊಗಳ್ತಾ ಇದ್ದಾರೆ. ಆ ಸೌಂಡನ್ನ ಕೇಳಿಸ್ಕೊಳ್ಳಿ, ಆ ಚಿತ್ರಣನ ಫೀಲ್ ಮಾಡಿ. ಮ್ಯಾನೇಜರ್ ಮುಂದೆ ನೀವು ಕಾಲ ಮೇಲೆ ಕಾಲು ಹಾಕಿ ಕೂತಿದ್ದೀರಾ, ಅವ್ರು ನಿಮ್ಮನ್ನು ಹೊಗಳ್ತಾ ಇದ್ದಾರೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗ್ತಾ ಇದೆ ಅಂತ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಆ ಮೂಮೆಂಟ್ನ ಫೀಲ್ ಮಾಡಿ, ಎಂಜಾಯ್ ಮಾಡಿ. ನಿಮ್ಮ ಕಾರು, ನಿಮ್ಮ ಮನೆ, ಯಾವ ರೀತಿ ಮನೆ ಫೀಲ್ ಮಾಡಿ, ಚಿತ್ರ ನೋಡಿ.
I am living in the rich universe. ನಿಮ್ಮ ಮೆಂಟಲ್ ಸ್ಕ್ರೀನ್ ಮೇಲೆ ನೀವು ಸಮೃದ್ಧಿಯ ಬ್ರಹ್ಮಾಂಡದಲ್ಲಿ ಜೀವಿಸ್ತಾ ಇದ್ದೀರಾ. ನಿಮ್ಮ ಹತ್ರ ಸಂಪತ್ತು, ಸಮೃದ್ಧಿ ಎಲ್ಲ ಇದೆ. ಫೀಲ್ ಮಾಡಿ. ಇಡೀ ಯೂನಿವರ್ಸಲ್ಲಿ ಸಂಪತ್ತು, ಸಮೃದ್ಧಿ ತುಂಬಿದೆ. ನೀವು ಮತ್ತು ಸಮೃದ್ಧಿ ಬೆಸ್ಟ್ ಫ್ರೆಂಡ್. ನೀವು ಮತ್ತು ಹಣ ಬೆಸ್ಟ್ ಫ್ರೆಂಡ್. ಆ ಅಬಂಡೆನ್ಸ್ನ, ಸಮೃದ್ಧಿನ ಫೀಲ್ ಮಾಡಿ. ನಿಮ್ಮ ಹತ್ರ ಸಂಪತ್ತು, ಸಮೃದ್ಧಿ ಇದೆ, ಯಶಸ್ವಿಯಾಗಿದ್ದೀರಾ. ಫೀಲ್ ಮಾಡಿ. ಆ ಸೌಂಡನ್ನ ಕ್ರಿಯೇಟ್ ಮಾಡಿ. I am a money magnet. ನೀವು ಯಶಸ್ವಿಯಾಗಿ ಜನರ ಜೀವನದಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡ್ತಾ ಇದ್ದೀರಾ, ಜನರಿಗೆ ಸಹಾಯ ಮಾಡ್ತಾ ಇದ್ದೀರಾ, ಅವರ ಮುಖದಲ್ಲಿ ನಗು ನೋಡ್ತಾ ಇದ್ದೀರಾ. ಫೀಲ್ ಮಾಡಿ. ಆ ಚಿತ್ರನ, ಇಮೇಜ್ನ ನಿಮ್ಮ ಮಾನಸಿಕ ಪಟಲದಲ್ಲಿ ನೋಡಿ. ಸೌಂಡನ್ನ ಕೇಳಿಸ್ಕೊಳ್ಳಿ. I am becoming rich. I am becoming a money magnet today. I am becoming a money magnet. More I contribute, more I get. ನಾನು ಜನರಿಗೆ ಜಾಸ್ತಿ ಕೊಟ್ಟಷ್ಟು ಕೊಟ್ಟಷ್ಟು ಜಾಸ್ತಿ ನನ್ನ ಹತ್ರ ಬರ್ತಾ ಇದೆ. ನಿಮ್ಮ ಕೊಡುಗೆಯಿಂದ ಈ ಪ್ರಪಂಚ ಚೆನ್ನಾಗಾಗ್ತಾ ಇದೆ. ನಿಮ್ಮ ಕೊಡುಗೆಯಿಂದ ಜನರ ಜೀವನದಲ್ಲಿ ಉತ್ಸಾಹ ಮೂಡ್ತಾ ಇದೆ. ಹಣ ಮತ್ತು ನಾನು ಉತ್ತಮ ಗೆಳೆಯರು. ಎಲ್ಲ ಮೂಲಗಳಿಂದ ಹಣ ನನ್ನ ಹತ್ರ ಬರ್ತಾ ಇದೆ. ಫೀಲ್ ಮಾಡಿ, ಎಂಜಾಯ್ ಮಾಡಿ. ನಿಧಾನವಾಗಿ ನಿಮ್ಮ ಬಲಗೈಯನ್ನು ಎದೆ ಮೇಲೆ ಇಟ್ಕೊಂಡು ಪರ್ಮಿಷನ್ ಕೊಡ್ತಾ ಇರೋದನ್ನು ಫೀಲ್ ಮಾಡಿ. ಪರ್ಮಿಷನ್ ಗ್ರ್ಯಾಂಟೆಡ್ ಫೀಲ್ ಮಾಡಿ. Yes, I want, I am becoming rich. ನಿಮ್ಮ ಹೃದಯ ಒಪ್ಪಿಗೆ ಕೊಡ್ತಾ ಇದೆ ನೀವು ಶ್ರೀಮಂತರಾಗಲಿಕ್ಕೆ. ಹಾರ್ಟ್ ಒಳಗಡೆ ನೀವು ಶ್ರೀಮಂತರಾಗುವ ಫೀಲಿಂಗ್ನ ಎಂಜಾಯ್ ಮಾಡಿ. ಹೃದಯ ಹೇಳ್ತಾ ಇದೆ, I am becoming rich, ನಾನು ಶ್ರೀಮಂತನಾಗ್ತಾ ಇದ್ದೀನಿ. ಕೇಳಿಸ್ಕೊಳ್ಳಿ.
I am becoming rich. ನಾನು ಸಮಾಜಕ್ಕೆ ಉತ್ತಮ ಕೊಡುಗೆ ಕೊಡ್ತಾ ಇದ್ದೀನಿ. ಫೀಲ್ ಮಾಡಿ, ಕೊಟ್ಟಷ್ಟು ನನಗೆ ವಾಪಸ್ ಬರ್ತಾ ಇದೆ. ಫೀಲ್ ಮಾಡಿ. ನಾನು ಮತ್ತು ಹಣ ಅತ್ಯುತ್ತಮ ಗೆಳೆಯರು. ಆ ಫೀಲಿಂಗ್ನ ಎಂಜಾಯ್ ಮಾಡಿ. ಹೃದಯ ಹೇಳ್ತಾ ಇದೆ, I am becoming rich. ಆ ಸೌಂಡನ್ನ ಕೇಳಿಸ್ಕೊಳ್ಳಿ. ನನಗೆ ಹಣ ಬೇಕು, ಯಾಕಂದರೆ ನಾನು ತುಂಬ ಜನರ ಜೀವನದಲ್ಲಿ ಸಹಾಯ ಮಾಡಬೇಕು, ಅವರಿಗೆ ಕೊಡುಗೆ ಕೊಡಬೇಕು, ತುಂಬ ಜನರ ಮುಖದಲ್ಲಿ ನಗು ತರುವುದಿದೆ. ಯೂನಿವರ್ಸ್ ನಿಮಗೆ ಕೊಡಲು ಸಿದ್ಧ ಇದೆ, ಯಾಕೆಂದರೆ ನೀವು ಶ್ರೀಮಂತರಾಗೋದ್ರಿಂದ ತುಂಬ ಜನರ ಜೀವನದಲ್ಲಿ ಬದಲಾವಣೆ ತರೋದಿದೆ. ನೀವು ಶ್ರೀಮಂತರಾಗ್ತೀರಾ. I am rich. ನಿಮ್ಮ ಹಾರ್ಟ್ ಹೇಳ್ತಾ ಇದೆ, I am rich. ಪೂರ್ತಿ ಫೀಲಿಂಗ್ನ ಹಾರ್ಟಿಂದ ಫೀಲ್ ಮಾಡ್ತಾ ಆ ಫೀಲಿಂಗ್ನ ಯೂನಿವರ್ಸಲ್ಲಿ ಕಳಿಸಿ. ನಾನು 3 ಅಂದಾಗ ನೀವು ನಿಮ್ಮೆರಡು ಕೈಯನ್ನು ಮೇಲೆತ್ತಿ ಸೆಲೆಬ್ರೇಟ್ ಮಾಡಿ. 1 2 3, I am rich. 1 2 3. ಮನಸ್ಸು ಒಳಗಡೆಯಿಂದ ಫೀಲಿಂಗ್ ಹೇಳಿ, 1 2 3, I am rich. I am a money magnet. I am a money magnet. Internal wealth ಜರ್ನಿನ enjoy ಮಾಡಿ. ನೀವು ಕ್ರಿಯೇಟ್ ಮಾಡಿರೋಂತಹ ಇಮೇಜ್ನ, ಸೌಂಡ್ನ, ಫೀಲಿಂಗ್ಸ್ನ ಸೇಫಾಗಿ ಕಾಯ್ದಿಡಲಿಕ್ಕೆ ಸಬ್ಕಾನ್ಷಿಯಸ್ ಮೈಂಡ್ನ ರಿಕ್ವೆಸ್ಟ್ ಮಾಡಿ. My dear subconscious mind, ಈ ಫೀಲಿಂಗ್ಸ್ನ, ಈ ಇಮೇಜ್ನ, ಈ ಸೌಂಡ್ನ ಯಾವಾಗಲೂ ಕಾಯ್ದಿಡು, ಸೇಫಾಗಿಡು. ಸಬ್ ಕಾನ್ಷಿಯಸ್ ಮೈಂಡ್ ಎಸ್ ಅನ್ನೋ ಉತ್ತರ ಕೊಡ್ತಾ ಇರೋದನ್ನು ಕೇಳಿಸಿಕೊಳ್ಳಿ.
ನೀವು ತುಂಬ ಹೃದಯದಿಂದ thanks ಹೇಳಿ. ನಿಧಾನವಾಗಿ ಎರಡೂ ಕೈಗಳನ್ನು ಉಜ್ಜಿಕೊಂಡು ಕಣ್ಣಿಗೊತ್ತಿ ನಿಧಾನವಾಗಿ ಕಣ್ಣನ್ನು ಬಿಡಿ.